ಒಡಿಸಾದಲ್ಲಿ ಕಾಮಾಖ್ಯ ಎಕ್ಸ್ಪ್ರೆಸ್ ರೈಲು ಹಳಿ ತಪ್ಪಿದೆ. ಬೆಂಗಳೂರು ಟು ಗುವಾಹಟಿಗೆ ಹೋಗ್ತಾ ಇದ್ದಂತಹ ಟ್ರೈನ್ನಲ್ಲಿ ಒಡಿಸಾದಲ್ಲಿ ಹಳಿ ತಪ್ಪಿದಂತಹ ಕಾಮಾಖ್ಯ ಎಕ್ಸ್ಪ್ರೆಸ್ ಬೆಂಗಳೂರು ಟು ಗುವಾಹಟಿಗೆ ಟ್ರೈನ್ ಆಕ್ಸಿಡೆಂಟ್ ಆಗಿದೆ. ಇನ್ನು ಈ ಒಂದು ಘಟನೆಯಲ್ಲಿ ಒಬ್ಬರು ಸಾವಿಗೀಡಾಗಿದ್ರೆ ನೂರಾರು ಜನರಿಗೆ ಗಾಯವಾಗಿದೆ. 11 ರೈಲು ಕೋಚ್ಗಳು ಹಳಿ ತಪ್ಪಿರುವ ಕುರಿತು ಇದೀಗ ಮಾಹಿತಿ ಲಭ್ಯವಾಗಿದೆ. ಒಡಿಸಾದ ಚೌಡಾವಾರ್ ಬಳಿ ನಡೆದಿರುವಂತಹ ಅಪಘಾತ ಇದು. ಬೆಂಗಳೂರಿನಿಂದ ಗುವಾಹಟಿಗೆ ರೈಲು ಹೊರಟಿತ್ತು. ಆ ಸಂದರ್ಭದಲ್ಲಿ ಆಕ್ಸಿಡೆಂಟ್ ನಡೆದಿದ್ದು, ಈ ಒಂದು ಘಟನೆಯಿಂದಾಗಿ ಒಬ್ಬ ಸಾವನ್ನಪ್ಪಿದ್ರೆ ನೂರಾರು ಜನರಿಗೆ ಗಾಯವಾಗಿದೆ. 11 ರೈಲು ಕೋಚ್ಗಳು ಹಳಿ ತಪ್ಪಿರುವಂತಹ ಮಾಹಿತಿ ಇದೆ. ಒಡಿಸಾದ ಚೌಡವಾರ್ ಬಳಿ ನಡೆದಿರುವಂತಹ ಅಪಘಾತ ಇದು. ಬೆಂಗಳೂರಿನಿಂದ ಗುವಾಹಟಿಗೆ ರೈಲು ಹೊರಟಿತ್ತು. ಒಡಿಶಾದ ಕಟಕ್ನ ಚೌದ್ವಾರದ ನಿರ್ಗುಂಡಿ ನಿಲ್ದಾಣದ ಬಳಿ ಕಾಮಾಖ್ಯ ಎಕ್ಸ್ಪ್ರೆಸ್ನ 11 ಬೋಗಿ ಹಳಿ ತಪ್ಪಿದ್ದು, ಒಡಿಶಾದಲ್ಲಿ ಸಂಭವಿಸಬಹುದಾಗಿರುವಂತಹ ಬಹುದೊಡ್ಡ ರೈಲು ಅಪಘಾತ ಕ್ಷಣ ಮಾತ್ರದಲ್ಲಿ ತಪ್ಪಿದೆ. ಇನ್ನು ಕಾಮಾಖ್ಯ ಎಕ್ಸ್ಪ್ರೆಸ್ನ 11 ಬೋಗಿಗಳು ಹಳಿ ತಪ್ಪಿರುವಂತಹ ಘಟನೆ ನಡೆದಿದೆ. ಪೂರ್ವ ಕರಾವಳಿ ರೈಲ್ವೆಯ ಖುರ್ದಾ ವಿಭಾಗದಲ್ಲಿ ನಡೆದಿರುವಂಥದ್ದು. ಅದೃಷ್ಟವಶಾತ್ ಈ ಒಂದು ಅಪಘಾತದಿಂದಾಗಿ ಒಬ್ಬ ಸಾವಿಗೀಡಾಗಿದ್ರೆ ನೂರಾರು ಜನರಿಗೆ ಗಾಯವಾಗಿದೆ. ಇನ್ನು 11 ರೈಲ್ ಕೋಚ್ಗಳು ಕೂಡ ಹಳಿ ತಪ್ಪಿರೋದ್ರ ಕುರಿತಂತೆ ಮಾಹಿತಿ ಲಭ್ಯವಾಗಿದೆ. ಇನ್ನು ಒಡಿಸ್ಸಾದಲ್ಲಿ ಹಳಿ ತಪ್ಪಿದೆ ಕಾಮಾಖ್ಯ ಎಕ್ಸ್ಪ್ರೆಸ್. ಬೆಂಗಳೂರು ಟು ಗುವಾಹಟಿಗೆ ಈ ಟ್ರೈನ್ ಹೋಗ್ತಾ ಇತ್ತು. ಆ ಸಂದರ್ಭದಲ್ಲಿ ಅಪಘಾತ ಎದುರಾಗಿದೆ. ಈ ಒಂದು ಘಟನೆಯಿಂದಾಗಿ ಒಬ್ಬರು ಸಾವನ್ನಪ್ಪಿದ್ದಾರೆ, ನೂರಾರು ಜನರು ಗಾಯಗೊಂಡಿದ್ದಾರೆ. 11 ರೈಲ್ ಕೋಚ್ಗಳು ಹಳಿ ತಪ್ಪಿರೋದ್ರ ಕುರಿತಂತೆ ಮಾಹಿತಿ ಲಭ್ಯವಾಗಿದೆ. ಒಡಿಶಾದ ಚೌಡಾವರ್ ಬಳಿ ನಡೆದಿರುವಂತಹ ಅಪಘಾತ ಇದು. ಬೆಂಗಳೂರಿನಿಂದ ಗುವಾಹಟಿಗೆ ರೈಲು ಹೊರಟಿತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.